ಡಾಕ್ಟರ್ ಯತೀಂದ್ರ ಅವರು ಕೇಳಿರುವಂತಹ ಮಾತು, ಅದಕ್ಕೆ ಪ್ರತಿಕ್ರಿಯೆಗಳನ್ನ ಕೂಡ ನೀಡ್ತಾ ಇರುವಂತಹ ಅನೇಕರು, ನಾನು ಇಷ್ಟೇ ಹೇಳಕ್ಕೆ ಸಾಧ್ಯ, ಅವರ ವೈಯಕ್ತಿಕವಾದಂಥ ವಿಚಾರಗಳನ್ನ, ಆ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ನವೆಂಬರ್ ಕ್ರಾಂತಿಯ ವಿಚಾರದಲ್ಲಿ ಅಂಥ ಮುನ್ಸೂಚನೆಗಳು ಯಾವುದೂ ನಮ್ಮ ಮುಂದೆ ಇಲ್ಲ. ಆದರೆ ಇದನ್ನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಮನುಷ್ಯ ನೂರಾರು ವರ್ಷ ಬಾಳಿ ಬದುಕುವಂಥ ಆಸೆ ಇಟ್ಕೊಂಡಿದ್ರು ಆಯುಷ್ಯ ಎಷ್ಟಿದೆ ಅಷ್ಟೆ. ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟರೆ ನಾನು ಬಿಟ್ಕೊಡೋಕ್ಕೆ ತಯಾರು ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಅನೇಕ ಜನ ಸಚಿವ ಸಂಪುಟದ ಸಹೋದ್ಯೋಗಿಗಳು, ಹಿರಿಯ ಸಚಿವರುಗಳು ಪಕ್ಷ ಆದೇಶ ನೀಡಿದ್ದಲ್ಲಿ ನಾನು ರಾಜೀನಾಮೆ ಕೊಟ್ಟು ಪಕ್ಷದ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕಾಂಗ್ರೆಸ್ ಒಡೆದ ಮನೆ ಅಲ್ಲ, ನಾವೆಲ್ಲರೂ ಒಂದಾಗಿದ್ದೇವೆ. ಅಧಿಕಾರದ ಪೈಪೋಟಿ ಅನ್ನೋದು ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಸೊ ಇಂಥದ್ರಲ್ಲಿ ಈಗ ಪ್ರಸ್ತುತ ಕೇವಲ ಎರಡು ಸ್ಥಾನಗಳು ಖಾಲಿ ಇವೆ. ರಾಜಣ್ಣ ಅವರ ರಾಜೀನಾಮೆ ಮತ್ತು ನಾಗೇಂದ್ರ ಅವರ ರಾಜೀನಾಮೆಯಿಂದ ತೆರವಾಗಿರುವಂಥ ಸ್ಥಾನಗಳು. ಅದು ಯಾರು ಈವರೆಗೂ ಖಾಲಿ ಇದ್ದಂತಹ ಸ್ಥಾನಗಳೇ ತುಂಬಿಕೊಳ್ಳುವಂಥದ್ದಕ್ಕೆ ಯಾರೂ ಮುಂದೆ ಬಂದಿರಲಿಲ್ಲ. ಹಾಗಾಗಿ ವರಿಷ್ಠರು ಏನು ತೀರ್ಮಾನ ತಗೋತಾರೆ, ಯಾಕಂದರೆ ನಾನು ನೋಡ್ತಾ ಇದ್ದೇನೆ, ನಮ್ಮ ಪಕ್ಷದಲ್ಲಿ ಯಾವುದೇ ಪೈಪೋಟಿ ಯಾರೂ ಧ್ವನಿ ಎತ್ತಿಲ್ಲ. ಯತ್ನಾಳ್ ಅವರು ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡುವಂತಹ ಹುನ್ನಾರ ನಡೀತಾ ಇದೆ ಅಂತ ಒಂದು ಕಡೆಗೆ ಹೇಳ್ತಾರೆ, ಮತ್ತೊಂದು ಕಡೆ ಯತೀಂದ್ರ ಅವರು ಉತ್ತರಾಧಿಕಾರಿ ಅನ್ನೋ ಪದನ ಬಳಕೆ ಮಾಡಿದ್ದಾರೆ. ಈ ಎಲ್ಲವೂ ಹೂವಾಪೂಗಳು.
ಅಂದ್ರೆ ಬದಲಾವಣೆ ಆಗಲ್ಲ ಸರ್.
ಏನು ಇನ್ನು ಏನು ಬೇಕಾದರೂ ಆಗ್ಬೋದು ರಾಜಕಾರಣದಲ್ಲಿ, ಯಾವುದು ಶಾಶ್ವತ ಅಲ್ಲ. ಸೊ ಹಾಗಾಗಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿದ್ದಾರೆ, ಯಾವ ಸ್ಥಾನಗಳು ಖಾಲಿ ಇಲ್ಲ. ಹಾಗಾಗಿ ಆ ಕುರ್ಚಿಗಳ ಮೇಲೆ ಕಣ್ಣು ಯಾರ್ದೂ ಇಲ್ಲ.
ಮತ್ತೆ ಮತ್ತೊಂದ್ ಕಡೆ ಅದು ಈಗ ದಲಿತ ಸಿ ಎಂ ಕೇಳ್ತಾ ಇತ್ತು ಸರ್. ಒಂದ್ ಕಡೆ ಮಾದೇವಪ್ಪನವ್ರು ಇರ್ಬೋದು, ಪರಮೇಶ್ವರ್ ಇವರೆಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ. ಮೊನ್ನೆ ಮುನಿಯಪ್ಪನವರು ಸಹ ಆದ್ರೂ ನಂದೇ ಏನ್ ತಪ್ಪೇನಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಮುನಿಯಪ್ಪ ಅವರು ಸಿ ಎಂ ಆದ್ರೆ ತಪ್ಪೇನಿಲ್ಲ.
ಅಲ್ಲಿ ವೈಯಕ್ತಿಕವಾಗಿ ಎಲ್ಲರಿಗೂ ಅಧಿಕಾರ ಇದೆ, ಅದಕ್ಕೆ ಎಲ್ಲ ಪುಷ್ಟಿ ಕೊಡುವಂಥದ್ದು ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೆಂಟು ಸ್ಥಾನ ದೊರಕಿರುವಂಥದ್ದು. ಆಡಳಿತ ಪಕ್ಷದ ಒಂದು ಸ್ಥಾನದಲ್ಲಿ ಇರಬೇಕಾದ್ರೆ ಎಲ್ಲರೂ ಆಸೆ ವ್ಯಕ್ತಪಡಿಸುವಂಥದ್ದು ಸಹಜ. ಆದರೆ ಆ ಸ್ಥಾನಗಳು ಖಾಲಿ ಇಲ್ಲ.
ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ನಾವೆಲ್ಲ ರಾಜಕಾರಣಿಗಳು, ಸನ್ಯಾಸಿಗಳಲ್ಲ. ಅವಕಾಶ ಬರೋವರೆಗೂ ಕಾಯ್ತೀವಿ, ಖಂಡಿತ ಬರುತ್ತೆ.
ತಮ್ಗೆ ಅವಕಾಶ ಬರ್ತಿದೆ
ಕಾಲಚಕ್ರ ಒಂದೇ ಕಡೆ ನಿಲ್ಲಲ್ಲ, ಅದು ಎಲ್ಲರಿಗೂ ಅವಕಾಶಗಳು ಸಿಗಬೇಕು. ಆದರೆ ಕೆಲವೊಂದು ದುರಂತಗಳು ನಮ್ಮಲ್ಲಿವೆ. ಅನುಭವ, ಹಿರಿತನ ಇದನ್ನು ನೋಡಿ ಪರಿಗಣಿಸುವಂಥದ್ದಾದರೆ ಈಗಾಗಲೇ ನಾನು ಮಂತ್ರಿ ಆಗಿರ್ಬೋದಿತ್ತು. ಆದರೆ ಪಕ್ಷ ನಾನಾ ರೀತಿಯ ಕಾರ್ಯಕ್ರಮಗಳನ್ನ, ಪ್ರಾದೇಶಿಕ ಅಸಮತೋಲನಗಳನ್ನ ಹೋಗಲಾಡಿಸಲು, ಜಾತಿ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಪ್ರಾತಿನಿಧ್ಯ ಕೊಡುವಂಥದ್ದು, ಜೊತೆಗೆ ಎಲ್ಲರನ್ನ ಜೊತೆ ತಗೊಂಡೋಗುವಂತಹ ಒಂದು ಪ್ರಯತ್ನದಲ್ಲಿ ತಾಳ್ಮೆಯಿಂದ ಇರೋರಿಗೆ ಕಾಯುವಂಥದ್ದಕ್ಕೆ ಬಿಟ್ಟಿರುವಂಥದ್ದು, ಇದೆಲ್ಲವೂ ನಾವು ನೋಡ್ತೀವಿ. ಅವಕಾಶ ಬಂದೇ ಬರುತ್ತೆ ಅನ್ನೋ ನನಗೆ ವಿಶ್ವಾಸ ಇದೆ.
ಈಗ ಸಿದ್ದರಾಮಯ್ಯನವ್ರು ಹೇಳಿರುವಂಥದ್ದು, ಒಂದು ವೇಳೆ ಹೈಕಮಾಂಡ್ ಹೇಳಿದ್ರೆ ಅವ್ರು ಹೇಳಿದ್ರೆ ನಾನು ತಲೆ ಬಾಗ್ತೀನಿ ಅನ್ನುವಂಥ ಮಾತು, ಅಂದ್ರೆ ಬಿಟ್ಕೊಡಕ್ ನಾನು ರೆಡಿ ಇದ್ದೀನಿ ಅನ್ನುವಂಥದ್ದು.
ಸೊ ಇದು ಪ್ರತಿಯೊಬ್ಬ ಕಾಂಗ್ರೆಸ್ಸಿಗನ ಮನಸ್ಥಿತಿ ಇರುವಂಥದ್ದು. ವರಿಷ್ಠರಿಗೆ ನಾವು ಅತ್ಯಂತ ಹೆಚ್ಚಿನ ಗೌರವ ಕೊಡ್ತೇವೆ. ಪಕ್ಷದ ಸಿದ್ಧಾಂತಗಳ ಮೇಲೆ ನಮಗೆ ವರಿಷ್ಠರು ಕೊಡುವಂಥ ಸೂಚನೆ ಅದು ಅಂತಿಮ ಅಂತ ಹೇಳಿ ನಾವೆಲ್ಲರೂ ಪರಿಗಣಿಸ್ತೇವೆ. ಸೊ ಆ ಕಾರಣಕ್ಕಾಗಿ ಇವತ್ತಿರುವಂತಹ ಸಂದರ್ಭಗಳಲ್ಲಿ ಶಾಸಕರನ್ನ ಪಕ್ಷದಲ್ಲೇ ಉಳಿಸ್ಕೋಬೇಕಾಗಿರುವಂಥ ಒಂದು ದೊಡ್ಡ ಜವಾಬ್ದಾರಿ ಕೂಡ ಇದೆ. ಸೊ ಇದೆಲ್ಲ ನೋಡಿಕೊಂಡು ಯಾವ ಯಾವ್ಯಾವ ಸನ್ನಿವೇಶದಲ್ಲಿ ಯಾವ ಸಂದರ್ಭಕ್ಕೆ ಮತ್ತು ಯಾವ ಕಾರಣಕ್ಕೆ ಯಾರನ್ನ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ವರಿಷ್ಠರು ತೀರ್ಮಾನ ತಗೋತಾರೆ.
ಈಗ ಯತೀಂದ್ರ ಅವ್ರ ಆದಿ ಅದನ್ನ ನಾನು ಫಾಲೋ ಮಾಡ್ತೀನಿ.
ನೋಡಿ, ಪಕ್ಷ ಅತ್ಯಂತ ಒಂದು ಕಷ್ಟ ಕಾಲದಲ್ಲಿ, ಅದರನ್ನು ಕೋವಿಡ್ ಅಂತ ಒಂದು ಸನ್ನಿವೇಶದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪಕ್ಷದ ಸಾರಥ್ಯವನ್ನು ವಹಿಸಿದಂತಹ ಸಂದರ್ಭದಲ್ಲಿ ಅವರ ಶ್ರಮ, ಅವರು ಸಣ್ಣ ಎಲ್ಲ ಸಂದರ್ಭಗಳನ್ನು ಪಕ್ಷದ ನಿಷ್ಠೆ ಮತ್ತು ಪಕ್ಷದ ಬೆಳವಣಿಗೆಗೆ ಪೂರಕವಾದಂತಹ ಎಲ್ಲ ಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರಲ್ಲಿ ಆ ನಾಯಕತ್ವದ ಶಕ್ತಿ ಅನೇಕ ಸಂದರ್ಭಗಳಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಕೇವಲ ರಾಜ್ಯದಲ್ಲಲ್ಲ, ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ರಾಜ್ಯಗಳ ಸರ್ಕಾರಗಳನ್ನ ಉಳಿಸುವಂಥದ್ದಕ್ಕೂ ಕೂಡ ಇವರು ಇವರ ಪ್ರಯತ್ನಗಳನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಜೊತೆ ಗುರುಸ್ಕೊಂಡಿರೋಂತಹ ಡಿ ಕೆ ಶಿವಕುಮಾರ್ ಅವರು ಅವರ ರಕ್ತದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಅವರ ಭಾವನೆ ನಮ್ಮ ಭಾವನೆ ಇರುವಂಥದ್ದು.
ಸರಿ, ಕೊನೆಯದಾಗಿ ಸರ್, ಸಚಿವ ಸ್ಥಾನ Mysore ಭಾಗಕ್ಕೆ ಈ ಈ ಬಾರಿ ಅದು ಸಿಗುತ್ತೆ ಸರ್ ಇನ್ನು ಹೆಚ್ಚಿನದಾಗಿ?